ನಮಸ್ಕಾರ ಮಿತ್ರರೇ, ನಾವು ಈ ದಿನ ನಮ್ಮ ಈ ತಿರುಗಾಲ ತಿಪ್ಪರ ತಂಡ ಈ ನಮ್ಮ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನದ ಏನು ಪ್ರಯಾಣ ಇದೆ, ಆ ಪ್ರಯಾಣದಲ್ಲಿ ಈ ದಿನ ನಾವು ಭೀಮಾಶಂಕರ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯೋದಕ್ಕಾಗಿ ಹೊರಟಿದ್ದೀವಿ. ಇದು ಭೀಮಾಶಂಕರವು ಬಂದು ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಪುಣೆ ಜಿಲ್ಲೆಯ ಖೇಡ್ ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಭೀಮಾಶಂಕರ ಗ್ರಾಮದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಜ್ಯೋತಿರ್ಲಿಂಗ. ಈ ಜ್ಯೋತಿರ್ಲಿಂಗ ಪುಣೆ ಏನು ನಗರ ಇದೆ, ಪುಣೆ ನಗರದಿಂದ ಸುಮಾರು ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಭೀಮಾಶಂಕರ ಒಂದು ಗ್ರಾಮದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಜ್ಯೋತಿರ್ಲಿಂಗ ಇದು. ಇದು ಖೇಡ್ ತಾಲೂಕಿನಲ್ಲಿದ್ದು ಮತ್ತು ಭೀಮಾಶಂಕರ ಇದು ಪೂರ್ತಿ ಅರಣ್ಯ ಪ್ರದೇಶದಲ್ಲಿ ಸ್ಥಿತವಾಗಿರ್ತಕ್ಕಂತಹ ದೃಶ್ಯ. ಈಗ ನಾವೇನು ಈ ಪ್ರಯಾಣ ಬೆಳೆಸಿದೀವಿ ಈ ಹೈವೇ ಮೂಲಕ, ತಾವಿಲ್ಲಿ ಅದ್ಭುತವಾದ ಪರಿಸರವನ್ನ, ನಿಸರ್ಗದ ಅದ್ಭುತವಾದ ರಚನೆಯನ್ನ ತಾವು ಕಾಣಬಹುದು. ಈ ರೀತಿ ಈಗ ತಾವು ನೋಡ್ತಾ ಇದ್ದೀರಿ ನೋಡಿ, ಈ ರಸ್ತೆ ಹೇಗೆ ಗುಡ್ಡಗಳ ಸಾಲನ್ನು ಕೊರೆದು, ಎರಡು ಬೆಟ್ಟಗಳೇನಿರ್ತವೆ ಆ ಎರಡು ಬೆಟ್ಟಗಳನ್ನು ಕೊರೆದು ಈ ರೀತಿ ಅದ್ಭುತವಾದ ರಸ್ತೆಯ ನಿರ್ಮಾಣವಾಗಿದೆ. ತಮಗೆ ಈ ದಾರಿ ಉದ್ದಕ್ಕೂ ಪುಣೆಯಿಂದ ತಾವೇನು ಭೀಮಾಶಂಕರಕ್ಕೆ ಹೋಗ್ತೀರೋ ಅಲ್ಲಿ ಪೂರ್ತಿ ಈ ರೀತಿಯಾದ ಅದ್ಭುತವಾದ ನಿಸರ್ಗದ ಸೊಬಗನ್ನು ತಾವು ಸವಿಯುತ್ತಾ ಈ ಪ್ರಯಾಣ ಬೆಳೆಸ್ಬೋದು. ಇಲ್ಲಿ ನಾವು ಭೀಮಾಶಂಕರ ಜ್ಯೋತಿರ್ಲಿಂಗ ನೇರವಾಗಿ ತಮಗೆ ಆ ದೇವಸ್ಥಾನದ ದರ್ಶನ ಮಾಡುವ ಮಾಡಿಸುವುದಕ್ಕಿಂತ ಮುಂಚಿತವಾಗಿ ತಮಗೆ ಈ ದಾರಿಯಲ್ಲಿ ಸಾಕ್ತಾ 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 ಆಗ್ತಕ್ಕಂಥ ಅದ್ಭುತವಾದ ಅನುಭವಗಳನ್ನು ತಮಗೆ ತೋರಿಸ್ತಾ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ನೋಡಿ, ನಾವು ಮುಂದೆ ಸಾಕ್ತಿದ್ದಂಗೆ ಈಗ ಮಳೆಗಾಲ ಬೇರೆ ಇರೋದ್ರಿಂದ ಆಗಸ್ಟ್ ತಿಂಗಳಾಗಿತ್ತದು, ಹಾಗಾಗಿ ಮಳೆಗಾಲ ಇರುವುದರಿಂದ ಇಲ್ಲಿ ನೋಡಿ, ನಾವು ಮಳೆಗಾಲದಲ್ಲಿ ಮಳೆಯ ಒಂದು ಏನು ಮಳೆ ತುಂತುರು ಹನಿ ಏನು ಬೀಳ್ತಾ ಇತ್ತು, ಅದರಲ್ಲಿ ನಮ್ಮ ಈ ಪ್ರಯಾಣ ಸಾಗ್ತಾ ಇದೆ. ನೋಡಿ ಹೇಗೆ ಮುಂದ್ಗಡೆ ಪೂರ್ತಿಯಾಗಿ ಮಂಜು ಕವಿದ ವಾತಾವರಣವನ್ನ ತಾವು ನೋಡಬಹುದು. ಈ ರೀತಿ ಪ್ರಕೃತಿಯ ಮಡಿಲಲ್ಲಿ ಸಾಕ್ತಾ ಸಾಕ್ತಾ ಒಂದು ಏನೋ ರೋಮಾಂಚನಕಾರಿಯಾದ ಒಂದು ಅನುಭವವನ್ನು ತಾವು ಇಲ್ಲಿ ಪಡಿಬಹುದು. ನಾವು ಮಳೆಗಾಲದಲ್ಲಿ ಆಗಸ್ಟ್ ತಿಂಗಳಲ್ಲಿ ಹೊರಟಿದ್ದರಿಂದ ಈ ರೀತಿಯ ಒಂದು ಅದ್ಭುತವಾದ ಅನುಭವವನ್ನು ನಾವು ಪಡೆದ್ವಿ. ತಾವು ನೋಡ್ರಿ, ಅತ್ಯಂತ ಸೊಬಗಾದ ಏನು ಸಹ್ಯಾದ್ರಿಯ ತಪ್ಪಲು ನಲ್ಲಿರ್ತಕ್ಕಂತಹ ಈ ಜ್ಯೋತಿರ್ಲಿಂಗದ ದರ್ಶನ ಅತ್ಯಂತ ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು ಅಂತಂತ ಅನ್ನೋದು ನನ್ನ ಒಂದು ಅನುಭವ. ಈ ರೀತಿ ನಾವೇನು ಸಾಕ್ತಾ ಇದ್ವಿ, ಇಂತಹ ಹಲವಾರು ಅನುಭವದೊಂದಿಗೆ ನಾವು ಈ ಜ್ಯೋತಿರ್ಲಿಂಗದ ದರ್ಶನಕ್ಕಾಗಿ ಪ್ರಯಾಣವನ್ನು ಬೆಳೆಸಿದ್ದೀವಿ. ನೋಡಿ, ಪ್ರಕೃತಿಯ ಮಡಿಲಲ್ಲಿ ಅದ್ಭುತವಾದ ಈ ರೀತಿ ತಾವು ಒಂದು ಕಾರ್ನಲ್ಲಿ ಚಲಿಸುವಾಗ ಇಂತಹ ಅದ್ಭುತವಾದ ದರ್ಶನವನ್ನು ತಾವು ಕಾಣ್ಬೋದು. ಈಗೇನು ನಾವೇನು ಹೋಗಿ ಹೋಗ್ತಾ ಇದೀವೋ ಈ ಜ್ಯೋತಿರ್ಲಿಂಗವು ಸಹ ಶಂಕರಾಚಾರ್ಯರು ನುಡಿದಿರ್ತಕ್ಕಂತಹ ಹೇಳಿರ್ತಕ್ಕಂತಹ ದ್ವಾದಶ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಇದು ಸಹ ಒಂದಾಗಿದ್ದು, ಏನು ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಏನು ಮಾಡ್ಬೇಕಂತ ಹೇಳಿ ನಮ್ಮ ತಿರುಗಾಲ ತಿಪ್ಪರು ತಂಡ ಅಂದ್ಕೊಂಡಿತ್ತು. ಆ ನಿಟ್ಟಿನಲ್ಲಿ ಈ ದಿನ ನಾವು ಈಗ ಭೀಮಾಶಂಕರ ಜ್ಯೋತಿರ್ಲಿಂಗದ ಒಂದು ದರ್ಶನಕ್ಕಾಗಿ ಹೋಗ್ತಾ ಇದೀವಿ. ಏನು ನಾವು ಇಲ್ಲಿ ವೆಹಿಕಲ್ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ, ಹತ್ತಿರ ದೇವಸ್ಥಾನದ ಹತ್ರ. ಇಲ್ಲಿಂದ ಈ ವೆಹಿಕಲ್ ಪಾರ್ಕಿಂಗ್ ಅನ್ನು ಮಾಡಿಬಿಟ್ಟು ಇಲ್ಲಿಂದ ಕೆಳಗಡೆ ಇಳ್ಕೊಂತ ಹೋಗ್ಬೇಕು. ಅಂದ್ರೆ ಇಲ್ಲಿ ಒಂದು ವಿಶೇಷ ಏನಂದ್ರೆ, ಇದು ಆ ಏನು ಗುಡ್ಡ ಏನಿದೆ ಅಂದ್ರೆ ಗುಡ್ಡದ ಮೇಲ್ಭಾಗದಲ್ಲಿರ್ತಕ್ಕಂಥದ್ದಲ್ಲ, ಇದು ಗುಡ್ಡದಿಂದ ಕೆಳಗಡೆಗೆ ಇಳಿದು ನಾವು ದೇವಸ್ಥಾನದ ದರ್ಶನಕ್ಕೆ ಹೋಗ್ಬೇಕು. ಏನಂದ್ರೆ ನಾವೀಗೇನೆ ಏನು ಬಂದು ತಲುಪಿದೀವೋ ಇಲ್ಲಿ ತಲುಪಿ ವೆಹಿಕಲ್ ಪಾರ್ಕಿಂಗ್ ನಮ್ಮ ಗಾಡಿಯನ್ನು ಒಂದು ಹತ್ರ ನಿಲುಗಡೆ ಮಾಡಿದ ನಂತರ ಕೆಳಗಡೆಗೆ ಮೆಟ್ಟಿಲುಗಳನ್ನು ಇಳಿದುಕೊಂಡು ಹೋಗಿ ಅಲ್ಲಿ ನಾವು ಭೀಮಾಶಂಕರನ ಶಿವಲಿಂಗವ ದರ್ಶನವನ್ನು ಮಾಡ್ಬೋದು. ಈಗ ನೋಡಿ, ಶ್ರಾವಣದ ತಿಂಗಳಾಗಿತ್ತು, ಹಾಗಾಗಿ ಶ್ರಾವಣ ತಿಂಗಳಾಗಿರೋದ್ರಿಂದ ಬಹಳಷ್ಟು ಸಂಖ್ಯೆಯ ಪ್ರವಾಸಿಗರು, ಭಕ್ತರು ಈ ಜ್ಯೋತಿರ್ಲಿಂಗದ ದರ್ಶನಕ್ಕಾಗಿ ಆಗಮಿಸಿರುವುದನ್ನ ತಾವಿಲ್ಲಿ ನೋಡಬಹುದು.
ಭೀಮಾಶಂಕರಿಗೆ ಹೋಗುವಂತಹ ಸಹ್ಯಾದ್ರಿ ಬೆಟ್ಟಗಳ ಸಾಲಿನಲ್ಲಿ ಭೀಮಾ ನದಿಗೆ ಅಡ್ಡಲಾಗಿ ಈ ಒಂದು ಚಿಕ್ಕದಾದ ಡ್ಯಾಮನ್ನು ನಿರ್ಮಾಣವಾಗಿದೆ. ಡ್ಯಾಮ್ ಚಿಕ್ಕದಾದರೂ ಸಹ ಇದು ಈ ನಿರ್ಮಾಣ ಮಾಡಿರ್ತಕ್ಕಂಥ ಸ್ಥಳ ವಿಶೇಷವಾಗಿದೆ. ಯಾಕಂದರೆ ಸಹ್ಯಾದ್ರಿ ಬೆಟ್ಟಗಳ ಎರಡೂ ಬೆಟ್ಟಗಳ ಸಾಲಿನಲ್ಲಿ ಇದನ್ನು ನಿರ್ಮಾಣ ಮಾಡಿರೋದು ತಾವು ಗಮನಿಸ್ಬೋದು. ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಒಂದು ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ಹರಿಯುತ್ತಿರುವ ನೀರಿಗೆ, ಗಂಗೆಗೆ ಅಡ್ಡಲಾಗಿ ಈ ಚಿಕ್ಕದಾದ ಡ್ಯಾಮನ್ನು ನಿರ್ಮಾಣ ಮಾಡಲಾಗಿದೆ. ನಯೋನ ನಯನ ಮನೋಹರ, ಮನಸ್ಸಿಗೆ ಆಹ್ಲಾದವನ್ನು ನೀಡುವಂತಹ, ಮನ ಸೂರೆಗೊಳ್ಳುವಂತಹ ದೃಶ್ಯ ಇದು. ಸುಂದರವಾದ ದೃಶ್ಯ.
ಈಗ ನಾವು ದೇವಸ್ಥಾನದ ಒಳಭಾಗದಲ್ಲಿ ಪ್ರವೇಶಿಸಿದ್ವಿ. ದೇವಸ್ಥಾನದ ಒಳಭಾಗದಲ್ಲಿ ಚಿತ್ರೀಕರಣಕ್ಕೆ ಅವಕಾಶ ಇಲ್ಲ, ಆದರೂ ನಾವು ಕದ್ದು ಮುಚ್ಚಿ ನಮ್ಮ ನೋಡುಗರಿಗಾಗಿ, ನಮ್ಮ ವೀಕ್ಷಕರಿಗಾಗಿ ನಾವು ಈ ರೀತಿಯ ಒಂದು ಸ್ವಲ್ಪ ದರ್ಶನವನ್ನ ಮಾಡಿಸ್ತಾ ಇದ್ದೀವಿ. ನಮಸ್ಕಾರ ಮಿತ್ರರೇ, ನಾವು ಈ ದಿನ ಮತ್ತೊಂದು ಜ್ಯೋತಿರ್ಲಿಂಗದ ದರ್ಶನಕ್ಕೆ ಬಂದಿದ್ದೀವಿ. ಇದು ನಮ್ಮ ಯಾತ್ರೆಯ ಕೊನೆಯ ಜ್ಯೋತಿರ್ಲಿಂಗದ ದರ್ಶನ. ಅಂದರೆ ನಾವೇನು ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಪ್ರಾರಂಭ ಮಾಡಿದ್ವಿ, ಆ ಜ್ಯೋತಿರ್ಲಿಂಗಗಳ ದರ್ಶನದಲ್ಲಿ ನಾವು ನಿಶ್ಚಯಿಸಿದ್ದು ಎಂಟು ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಬೇಕಂತ ಹೇಳಿ ನಿಶ್ಚಯ ಮಾಡಿಕೊಂಡು ನಾವು ಪ್ರಯಾಣವನ್ನು, ಈ ಯಾತ್ರೆಯನ್ನು ಆರಂಭಿಸಿದ್ವಿ. ಅದರ ಭಾಗವಾದಂತಹ ಇದು ಎಂಟನೇ ಜ್ಯೋತಿರ್ಲಿಂಗದ ದರ್ಶನ. ಅಂದರೆ ನಮ್ಮ ಏನು ಯೋಜನೆ ಇತ್ತು ಎಂಟು ಜ್ಯೋತಿರ್ಲಿಂಗಗಳ ದರ್ಶನ, ಆ ಎಂಟು ಜ್ಯೋತಿರ್ಲಿಂಗಗಳ ದರ್ಶನದ ಕೊನೆಯ ಜ್ಯೋತಿರ್ಲಿಂಗದ ದರ್ಶನ. ಆ ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ಇರುವುದು ಮಹಾರಾಷ್ಟ್ರ ರಾಜ್ಯದ ಭೀಮಾಶಂಕರ, ಪುಣೆ ಬಳಿ ಇರತಕ್ಕಂತಹ ಭೀಮಾಶಂಕರ ಜ್ಯೋತಿರ್ಲಿಂಗದ ದರ್ಶನ. ಈಗ ತಾವು ಕಾಣ್ತಾ ಇದ್ದೀರಿ, ನಮ್ಮ ಹಿ ನನ್ನ ಹಿಂಭಾಗದಲ್ಲಿ ಈ ಜ್ಯೋತಿರ್ಲಿಂಗದ ದೇವಸ್ಥಾನದ ಗೋಪುರವನ್ನು ತಾವು ಕಾಣ್ತಾ ಇದ್ದೀರಿ. ಈಗ ನಾನು ಸಂಪೂರ್ಣವಾಗಿ ಆ ದೇವಸ್ಥಾನದ ಚಿತ್ರವನ್ನು ತಮಗೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಇದೇ ಮಿತ್ರರೇ ಭೀಮಾಶಂಕರ ಜ್ಯೋತಿರ್ಲಿಂಗ ದೇವಸ್ಥಾನದ ಮೂಲ ಗೋಪುರವನ್ನು ತಾವು ಕಾಣ್ತಾ ಇದ್ದೀರಿ. ಈ ಭೀಮಾಶಂಕರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಅಂದರೆ ಸಹ್ಯಾದ್ರಿಯ ತಪ್ಪಲಿನಲ್ಲಿ ನೆಲೆ ನಿಂತಿರ್ತಕ್ಕಂತಹ ಜ್ಯೋತಿರ್ಲಿಂಗ ಇದು. ಇದು ಭೀಮಾ ನದಿಯ ಉಗಮಸ್ಥಾನ. ಅಂದರೆ ಈ ಜ್ಯೋತಿರ್ಲಿಂಗ ಏನು ಸ್ಥಿತವಾಗಿದೆ, ಈ ಜ್ಯೋತಿರ್ಲಿಂಗದ ಭಾಗದಲ್ಲಿಯೇ ಕೆಳಗಡೆಯೇ ಭೀಮಾ ನದಿಯ ಉಗಮವಾಗುತ್ತೆ. ಈ ಸಹ್ಯಾದ್ರಿ ತಪ್ಪಲಿನಲ್ಲಿ ಈ ಪಶ್ಚಿಮ ಘಟ್ಟ ಏನಿದೆ ಮಹಾರಾಷ್ಟ್ರದ ಈ ಪಶ್ಚಿಮ ಘಟ್ಟದ ಸಾಲಿನಲ್ಲಿ, ಇಲ್ಲಿಯೇ ಭೀಮಾ ನದಿಯ ಉಗಮವಾಗಿ ಆ ನದಿ ನಂತರದಲ್ಲಿ ಇಲ್ಲಿಂದ ಹರಿದು ನಮ್ಮ ಸೊಲ್ಲಾಪುರ ಮತ್ತು ಪಂಢರಪುರ ಮಾರ್ಗವಾಗಿ ನಮ್ಮ ಕರ್ನಾಟಕದ ಗಾಣಗಾಪುರ ಮತ್ತಿತರ ಭಾಗದಲ್ಲಿ ಹರಿದು ಮುಂದೆ ಮತ್ತೆ ಆಂಧ್ರ ಪ್ರದೇಶಕ್ಕೆ ಕೃಷ್ಣಾ ನದಿ ಇಲ್ಲಿಗೆ ಬೆರೆತು ಅದು ಮುಂದೆ ಹರಿದು ಹೋಗುತ್ತೆ. ಏನು ತಾವು ನೋಡ್ತಾ ಇದ್ದೀರಿ ಹಿಂದುಗಡೆ ಈ ದೇವಸ್ಥಾನದ ಗೋಪುರದ ಹಿಂಭಾಗದಲ್ಲಿಯೇ ತಾವು ಹಚ್ಚ ಹಸಿರು ಛಾದಿತ ಹಸಿರಿನಿಂದ ಛಾದಿತ ವಾತಾವರಣವನ್ನು, ಪರಿಸರವನ್ನು ತಾವು ಗಮನಿಸಬಹುದು. ಅತ್ಯಂತ ಅದ್ಭುತವಾದ ಪರಿಸರದಲ್ಲಿ ಈ ಜ್ಯೋತಿರ್ಲಿಂಗ ಸ್ಥಿತವಾಗಿದೆ. ಇದು ಭೀಮಾಶಂಕರ ಜ್ಯೋತಿರ್ಲಿಂಗ ಪುಣೆ ಬಳಿ ಇರ್ತಕ್ಕಂತಹ ಒಂದು ಭಾಗದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಸಹ್ಯಾದ್ರಿಯ ತಪ್ಪಲಿನಲ್ಲಿ ಸ್ಥಿತವಾಗಿರ್ತಕ್ಕಂತಹ ಜ್ಯೋತಿರ್ಲಿಂಗ ಇದು. ಈ ದೇವಸ್ಥಾನ ಕಾಲಾನಂತರದಲ್ಲಿ ಮರಾಠರ ರಾಜರುಗಳ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂತಹ ದೇವಸ್ಥಾನ. ಇಲ್ಲಿ ತಾವು ಗಮನಿಸಬಹುದು, ಮರಾಠರ ಶೈಲಿಯನ್ನ ತಾವು ಈ ದೇವಸ್ಥಾನದ ಸುತ್ತಲೂ ಗಮನಿಸಬಹುದು. ಈ ದೇವಸ್ಥಾನ ಗೋಪುರಾಕೃತಿ ಮತ್ತು ದೇವಸ್ಥಾನದ ಏನ್ ಛಾವಣಿಯನ್ನು ತಾವು ಗಮನಿಸಿದ್ರೆ ಗೊತ್ತಾಗುತ್ತೆ ಇದು ಮರಾಠರ ಶೈಲಿಯ ದೇವಸ್ಥಾನ ಅಂತ ಹೇಳಿ. ಇದೇ ಮಿತ್ರರೇ ಭೀಮಾಶಂಕರ ಜ್ಯೋತಿರ್ಲಿಂಗ. ಇಲ್ಲಿಗೆ ನಮ್ಮ ಈ ಎಂಟು ಜ್ಯೋತಿರ್ಲಿಂಗಗಳ ದರ್ಶನದ ಯಾತ್ರೆ ಇವತ್ತಿಗೆ ಪೂರ್ಣವಾಗುತ್ತೆ. ಉಳಿದಂತಹ ನಾಲ್ಕು ಜ್ಯೋತಿರ್ಲಿಂಗಗಳನ್ನು ಮುಂದಿನ ದಿನಗಳಲ್ಲಿ ಮತ್ತೆ ದೇವರ ಅನುಗ್ರಹವಾದಲ್ಲಿ ಆ ನಾಲ್ಕು ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡ್ಬೇಕನ್ನೋದು ನಮ್ಮ ಬಯಕೆ. ಆ ನಾಲ್ಕು ಜ್ಯೋತಿರ್ಲಿಂಗದ ದರ್ಶನವನ್ನು ಶೀಘ್ರವಾಗಿ ಮಾಡುವಂತೆ ಆ ದೇವರು ನಮಗೆ ಹರಸಲಿ, ಕರುಣೆ ತೋರಲಿ ಅಂತ ಹೇಳಿ ಬೇಡ್ತಾ
ಸ್ನೇಹಿತರೆ, ನಾವಿವತ್ತು ಮಹಾರಾಷ್ಟ್ರದ ಭೀಮಾಶಂಕರ ದೇವಸ್ಥಾನದಲ್ಲಿದ್ದೀವಿ. ಆದಿಶಂಕರಾಚಾರ್ಯರು ಈ ಸ್ಥಳವನ್ನು ಡಾಕಿನ್ಯ ಡಾಕಿನ್ಯಾಂ ಭೀಮಾಶಂಕರ ಅಂತ ವರ್ಣಿಸ್ತಾರೆ. ಡಾಕಿನ್ಯ ಅನ್ನಂದ್ರೆ ಅಂದರೆ ಕತ್ಲು ಇರ್ತಕ್ಕಂಥ ಪ್ರದೇಶ ಅಂತ, ಕತ್ಲು ಕತ್ಲು ಇರ್ತಕ್ಕಂಥ ಪ್ರದೇಶ ಅಂತ. ಇಲ್ಲಿ ಸ್ಥಳೀಯ ಪು ಸ್ಥಳ ಪುರಾಣ ಏನು ಹೇಳ್ತದೆ, ಮಹಾಭಾರತದ ಭೀಮನಿಗೆ ತನ್ನ ಮೇ ಆತನ ಮೇಲೆ ಆಗಿರ್ತಂಥ ಡಾಕಿನಿ ಪ್ರಯೋಗವನ್ನು ಈ ಜಾಗದಲ್ಲಿ ಬಂದು ಶಂಕರನ ಆರಾಧನೆಯನ್ನು ಮಾಡಿ ನಿವಾರಣೆ ಮಾಡ್ಕೊಂಡಿದ್ದರಿಂದ ಭೀಮಾಶಂಕರ, ಡಾಕಿನ್ಯ ಭೀಮಾಶಂಕರ ಅಂತ ಹೆಸರಾಯಿತು ಅಂತ ಇಲ್ಲಿಯ ಸ್ಥಳ ಪುರಾಣ ಹೇಳ್ತದೆ. ಆದರೆ ಮೂಲ ಅರ್ಥದಲ್ಲಿ ಬೇರೆ ಅರ್ಥದಲ್ಲಿ ಹೇಳೋದಾದರೆ, ಯಾರಿಗೆ ಡಾಕಿನಿ ಪ್ರಯೋಗ ಆಗಿರ್ತದೆ ಅಂದರೆ ಮನಸ್ಸಿನಲ್ಲಿ ಮುಸುಕು ಮುಸುಕಾಗಿ ಮಬ್ಬು ಮಬ್ಬಾಗಿ ಏನು ತಿಳಿಯಾರಂಥ ಪರಿಸ್ಥಿತಿ ಬಂದಿರ್ತಾರೆ, ಸಂಶಯದಲ್ಲಿ ಗೊಂದಲ ಇರ್ತಾರೆ. ಅವರು ಈ ಜಾಗಕ್ಕೆ ಬಹಳ ಕಷ್ಟಪಟ್ಟು ಭೀಮ ಕಷ್ಟಪಟ್ಟು ಭೀಮ ಪರಾಕ್ರಮ ಮಾಡಿ ನಡ್ಕೊಂಡು ಬಂದರೆ ಇಲ್ಲಿರ್ತಕ್ಕಂತಹ ಶಂ ದೇವರು, ಶಂಕರ ದೇವರು ಅವರಿಗೆ ಶುಭವನ್ನು ಉಂಟು ಮಾಡ್ತಾನೆ. ಅವರ ಡಾಕಿನಿ ಪ್ರಯೋಗವನ್ನು ಅಥವಾ ಡಾಕಿನ್ಯ ಮನಸ್ಥಿತಿಯನ್ನು ನಿವಾರಣೆ ಮಾಡ್ತಾನೆ ಅನ್ನೋದು ಇಲ್ಲಿರ್ತಕ್ಕಂಥ ವೈಜ್ಞಾನಿಕ ತತ್ವ. ನಮಸ್ಕಾರ.
ಮಿತ್ರರೇ, ಏನು ತಾವೇನು ನೋಡ್ತಾ ಇದ್ದೀರಾ, ಈ ನೀರು ಕುಂಡ ಏನು ನೋಡ್ತಾ ಇದ್ದೀರಾ, ಇದೇ ಭೀಮಕುಂಡ ಅಂಥೇಳಿ. ಅಂದರೆ ಭೀಮಾ ನದಿ ಈ ಸಹ್ಯಾದ್ರಿಯ ತಪ್ಪಲಿನಲ್ಲಿ ಮೇಲ್ಭಾಗ, ಸಹ್ಯಾದ್ರಿ ಘಟ್ಟದ ಮೇಲ್ಭಾಗದಲ್ಲಿ ಹುಟ್ಟಿ ಅದು ಹರಿದು ಬಂದು ಕೆಳಗಡೆಗೆ ಏನು ಭೀಮಾಶಂಕರ ದೇವಸ್ಥಾನವನ್ನು ತಾವು ಗಮನಿಸ್ತಾ ಇದ್ದೀರಾ, ಇದರ ಪಕ್ಕದಲ್ಲಿಯೇ ಈ ಕುಂಡ, ಇದನ್ನು ಸಹ ಭೀಮಾ ನದಿಯ ಉಗಮ ಸ್ಥಾನ ಅಂತಾರೆ. ಆದರೆ ಮೂಲತಃವಾಗಿ ಭೀಮಾ ನದಿಯು ಆ ಮೇಲ್ಭಾಗದಲ್ಲಿ ಏನು ಕಾಣ್ತಾ ಇದೆ, ಪಶ್ಚಿಮ ಘಟ್ಟದ ಮೇಲ್ಭಾಗದಲ್ಲಿ ಸಹ್ಯಾದ್ರಿ ಬೆಟ್ಟದ ಮೇಲ್ಭಾಗದಲ್ಲಿ ಹುಟ್ಟಿ ಇಲ್ಲಿ ಬಂದು ಈ ಮೂಲಕ ಹರಿದು ಈ ರೀತಿಯಾಗಿ ಮುಂದೆ ಹರಿದು ಹೋಗ್ತಾ ಇದೆ. ಇದು ಭೀಮಾಶಂಕರ ಮಂದಿರದ ಪಕ್ಕದಲ್ಲಿಯೇ ಇರ್ತಕ್ಕಂತಹ ಈ ಕುಂಡ, ಭೀಮಾ ಕುಂಡವನ್ನು ತಾವೀಗ ನೋಡ್ತಾ ಇದ್ದೀವಿ.